ಕ್ಯಾಮ್ರಾ ಟ್ರಾಪ್ ಹಾಕೋದ್ರಿಂದ ಒಂದು ನಮಗೆ ಪ್ರಯೋಜನ ಏನಾಗುತ್ತೆ ಅಂತಂದರೆ, ಅದ್ರದ್ದು ನಾವು ಎಲ್ಲ ಕಡೆ ರಾತ್ರಿ ವೇಳೆ ನಮಗೆ ಸುಲಭವಾಗಿ ಕಾಣಲ್ಲ. ಇವನ್ ಥರ್ಮಲ್ ಡ್ರೋನ್ ಹಾಕಿದ್ರು ಕೂಡ ನಮಗೆ ಬುಷಸ್ ಕೆಳಗಡೆ ಹೊರಟೋದ್ರೆ ಸುಲಭವಾಗಿ ನಮಗೆ ಕಾಣಲಿಕ್ಕೆ ಸಿಗಲ್ಲ. ಅಂಥ ಜಾಗಗಳನ್ನ ಹುಡುಕಿ ನಾವು ಕ್ಯಾಮ್ರಾ ಟ್ರಾಪ್ಗಳನ್ನ ಹಾಕಿದ್ವಿ. ಅದರಿಂದ ನಮಗೆ ಅದು ಮೂವ್ಮೆಂಟ್ ಆಯಿತು ಅಂತಂದರೆ ಆಟೋಮೆಟಿಕ್ ನಮಗೆ ಅದ್ರ ಇಮೇಜಸ್ ಕ್ಯಾಪ್ಚರ್ ಆಗುತ್ತೆ.
ಯಾಕೆ ಪದೇ ಪದೇ ಈ ಕೈಗಾರಿಕಾ ಪ್ರದೇಶದಲ್ಲಿ ಚಿರತೆಗಳು ಕಾಣಿಸ್ಕೊಳ್ತಾ ಇದೆ ಅಂತ, ಮತ್ತೆ ಈಗ Infosys ಅಲ್ಲಿರುವಂಥದ್ದು ಯಾವಾಗ ಅಂದರೆ ಪತ್ತೆ ಹಚ್ಬೋದು, ಏನು ಸಾಧ್ಯತೆ ಇದೆ ಅಂತ?
ಒಂದು ಒಳ್ಳೆಯ ಪ್ರಶ್ನೆ ಇದು. ಏನಕ್ಕೆ ಅಂತಂದರೆ ನಮಗೆ Infosys Campus ಏನಿದೆ ಅದಕ್ಕೆ ಅದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬರ್ತಕ್ಕಂಥ Campus ಇದೆ. ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಭಾಳಷ್ಟು ಸಿಕ್ ಆ್ಯಂಡ್ ಅಬಂಡಂಟ್ ಬಿಲ್ಡಿಂಗ್ಸ್ಗಳಿದ್ದಾವೆ, ಸಿಕ್ ಯೂನಿಟ್ಸ್ಗಳಿಂದ ಅಬಂಡಂಟ್ ಬಿಲ್ಡಿಂಗ್ಸ್ಗಳಿದ್ದಾವೆ, ಯಾವುದು ಉಪಯೋಗ ಮಾಡದೇ ಇರತಕ್ಕಂಥ ಬಿಲ್ಡಿಂಗ್ಗಳು. ಅದರೊಳಗಡೆ ಈ ಚಿರತೆಗಳು ಸೇರಿಕೊಳ್ಳುತ್ತೆ. ಇದರ ಜೊತೆಯಲ್ಲಿ ಏನಾಗ್ತಿದೆ ಅಂತಂದರೆ ನಮ್ಮ ಇದು Mysore ತಾಲೂಕಿನ ಬೌಂಡ್ರಿ ಆಗುತ್ತೆ. ಆ ಶ್ರೀರಂಗಪಟ್ಟಣ ಆ ಸೈಡಲ್ಲಿ ಬಹಳಷ್ಟು ವೇಸ್ಟನ್ನು ತಂದು ನಮ್ಮ ಆ ಭಾಗದಲ್ಲಿ ಡಂಪ್ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮಾಂಸ ಮತ್ತು ಮಾಂಸ ತ್ಯಾಜ್ಯಗಳನ್ನ ತಂದು ಡಂಪ್ ಮಾಡೋದ್ರಿಂದ ಅಲ್ಲಿ ನಾಯಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ ನಾಯಿಗಳನ್ನ ಹಿಂಬಾಲಿಸ್ಕೊಂಡು ಅಥವಾ ಅದು ಸುಲಭದ ಬೇಟೆ ಪ್ರಾಣಿ ಅಂತ ಅಂದ್ಕೊಂಡು ಲೆಪರ್ಡ್ಗಳು ಅಲ್ಲಿ ಬರ್ತಾ ಇದೆ. ಹಾಗಾಗಿ ಈ ಜಾಗ ಅಂತ ಅತ್ಯಂತ ಪ್ರಶಸ್ತವಾಗಿದೆ. ಅಲ್ಲಿ ಅದಲ್ ಅದಲ್ಲದೆ ಜೊತೆಲಿ ಬಸ್ತಿಪುರ ಪ್ಲಾಂಟೇಶನ್ ಫಾರೆಸ್ಟ್ ಕೂಡ ಇದೆ ಅದರಲ್ಲಿ. ಹಾಗಾಗಿ ಅಲ್ಲಿ ಸಾಧಾರಣವಾಗಿ ಚಿರತೆ ಜಾಸ್ತಿ ಮೂವ್ಮೆಂಟ್ ಕಾಣಿಸ್ತಾ ಇದೆ. Infosys Campus ಒಳಗಡೆ ಇದೇ ಮೊತ್ತ ಮೊದಲನೇ ಬಾರಿಗೆ ನಮಗೆ ಕಳೆದ ಐದಾರು ವರ್ಷದಿಂದ ನಾವು ನೋಡ್ತಿರೋ ಹಾಗೆ ಅಲ್ಲಿ ಲೆಪರ್ಡ್ ಕಾಣಿಸ್ಕೊಂಡಿರೋದು. ಪ್ರಾಯಶಃ ಇದು ಅದೇ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಏನು ನಮಗೆ ಮೂವ್ಮೆಂಟ್ ಕಾಣಿಸ್ತಾ ಇತ್ತು, ಆ ಅಲ್ಲಿಂದ ಜಂಪ್ ಮಾಡಿ ಬಂದಿರ್ಬೋದು.
ಸಿಗುತ್ತೆ ಅನ್ನೋ ವಿಶ್ವಾಸ ಇದೆಯಾ ಸರ್?
ಖಂಡಿತವಾಗಿಯೂ ನಮ್ಮ ಕಾರ್ಯಾಚರಣೆ ಸಿಬ್ಬಂದಿಗಳು ತುಂಬ ಎಫರ್ಟ್ ಹಾಕಿ ಒಂದು ಕಾರ್ಯತತ್ಪರತೆಯಿಂದ ಕೆಲಸ ಮಾಡ್ತಿದ್ದಾರೆ. ಬಹುತೇಕ ನಮಗೆ ಅಲ್ಲಿದೆ ಅಂತಾದರೆ ಖಂಡಿತ ಸಿಗಲೇಬೇಕು. ಯಾಕೆಂದ್ರೆ ನಿನ್ನೆ ರಾತ್ರಿ ಇಡೀ ರಾತ್ರಿ ನಮಗೆಲ್ಲೂ ಕೂಡ ಅದರದ್ದು ಮೂಮೆಂಟು ಕಂಡು ಬಂದಿಲ್ಲ. ಒಂದು ವೇಳೆ ಅದು ಆ ಕಡೆ ಸಾ ದಾಟಿ ಹೋಗಿರೋ ಸಾಧ್ಯತೆಯೂ ಕೂಡ ಇರುತ್ತೆ. ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಕಾಂಪೌಂಡಿಂದ ಹೊರಗಡೆನೂ ಕೂಡ ಅಲ್ಲಿ ಎರಡುನೂರ ಐವತ್ತು ಎಕರೆ ಒಂದು ಟೀಕ್ ಪ್ಲಾಂಟೇಶನ್ ಇದೆ, ವಿಲ್ಲಾಗಳಿದ್ದಾವೆ ಶ್ರೀರಂಗಪಟ್ಟಣ ತಾಲೂಕಿಗೆ ಸೇರಿದ್ದು. ಸೊ ಆ ಭಾಗದಲ್ಲೂ ಕೂಡ ನಾವು ಕೇಜ್ಗಳನ್ನ ಹಾಕಿ ಅಲ್ಲೂ ಕೂಡ ನಿರಂತರವಾಗಿ ಮಾನಿಟರ್ ಮಾಡ್ತಾ ಇದ್ದೀವಿ.
ಸಿಗೋ ವಿಶ್ವಾಸ ಇದೆಯಾ ಸರ್?
ಖಂಡಿತವಾಗಿ ನಾವು ಯಾವ ಒಂದು ಒಂದು ಒಳ್ಳೆ ಗುಡ್ ನ್ಯೂಸ್ಗೆ ಹೊಸ ವರ್ಷದಲ್ಲಿ ಕಾಯ್ತಾ ಇದ್ದೀವಿ. Thank you. ಇದ್ರ ಜೊತೆಯಲ್ಲಿ ನಾನು ವಿಶೇಷವಾಗಿ ತಮ್ಮ ಮಾಧ್ಯಮದ ಮೂಲಕ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳೋದೇನಂತಂದರೆ, ಎಲ್ಲೇ ಚಿರತೆ ಕಂಡು ಬಂದರೂ ಅನವಶ್ಯಕವಾಗಿ ನೀವು ಉದ್ರೇಕಗೊಳ್ಳೋದು, ಪ್ಯಾನಿಕ್ ಆಗುವಂಥ ಅವಶ್ಯಕತೆ ಇಲ್ಲ. ಒನ್ ನೈನ್ ಟೂ ಸಿಕ್ಸ್ ಒಂದು ಒಂಬತ್ತು ಇಪ್ ಎರಡು ಆರು ನಮ್ಮ ಕಂಟ್ರೋಲ್ ರೂಮ್ ನಂಬರ್ ಇರುತ್ತೆ, ಅಲ್ಲಿ ಕಾಲ್ ಮಾಡಿ. ಈ Infosys ಕಾಲ್ ಬಂದಿದ್ದು ಕೂಡ ನಮಗೆ ಬೆಳಗ್ಗೆ ನಾಲ್ಕು ಗಂಟೆಯಲ್ಲಿ ಕೂಡಲೇ ನಮ್ಮ ಸಿಬ್ಬಂದಿಗಳು ಐದು ಗಂಟೆಗೆ ಹೋಗಿ ಕಾರ್ಯಾಚರಣೆ ಶುರು ಮಾಡಿದರು. ಆ ರೀತಿ ನಮ್ಮ ಸಿಬ್ಬಂದಿಗಳು ಯಾವಾಗಲೂ ಕೂಡ ಸನ್ನದ್ಧರಾಗಿರ್ತಾರೆ. ಯಾವುದೇ ಕಂಪ್ಲೇಂಟ್ ಬಂದರೂ ಕೂಡ ನೀವಾಗಿಯೇ ಏನೋ ನಿಮ್ಮ ಕಡೆಯಿಂದ ಏನೋ ಅಟೆಂಪ್ಟ್ ಮಾಡೋಕ್ಕೆ ಹೋಗಬೇಡಿ. ಅಂಥ ಸಂದರ್ಭಗಳಲ್ಲಿ ಮಾತ್ರ ಈ ಥರ ಅನಾಹುತಗಳಾಗೋ ಸಾಧ್ಯತೆ ಇರುತ್ತೆ. ಮತ್ತು ರಾತ್ರಿ ವೇಳೆ ರಾತ್ರಿ ವೇಳೆ ಮತ್ತು ನಸುಕಿನ ವೇಳೆ ಒಂಟಿಯಾಗಿ ಓಡಾಡೋದು ಅಥವಾ ಹೊರಗಡೆ ಕೂತ್ಕೊಳ್ತಕ್ಕಂಥದ್ದು ಅನ್ನ ಅವಾಯ್ಡ್ ಮಾಡಿ. ಯೂಶುವಲ್ ಟಾರ್ಚನ್ನು ಯೂಸ್ ಮಾಡಿ ಮತ್ತು ಗುಂಪಲ್ಲಿ ಓಡಾಡಿ, ಶಬ್ದ ಮಾಡ್ಕೊಂಡು ಓಡಾಡಿ. ಅದರಿಂದ ಯಾವುದೇ ರೀತಿ ಸಾಧಾರಣವಾಗಿ ಚಿರತೆಗಳು ಮನುಷ್ಯರನ್ನ ಬೇಟೆ ಪ್ರಾಣಿ ಅಂತ ಕನ್ಸಿಡರ್ ಮಾಡಲ್ಲ. ಸೊ ಒಂದು ವೇಳೆ ಈ ರೀತಿ ಅಚಾನಕ್ಕಾಗಿ ಸಿಗಾಕೊಂಡ್ರೆ ಆಕ್ಸಿಡೆಂಟಲ್ಲಿ ಏನಾದರೂ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಳ್ಳಿ ಅಂತೇಳಿ ತಮ್ಮ ಮೂಲಕ ನಾನು ಎಲ್ಲರಲ್ಲೂ ಬೇಡ್ಕೊಳ್ತೇನೆ. Thank you.
ಇದು D C F doctor Basavaraju ಅವರ ಮಾತುಗಳು. ಸಾಕಷ್ಟು ಸವಾಲುಗಳಿದೆ, ಆದರೂ ಸಹ ನಮ್ಮ ಸಿಬ್ಬಂದಿ ಕಾರ್ಯಾಚರಣೆಯನ್ನು ಮುಂದುವರಿಸಿದರೆ ಖಂಡಿತವಾಗಿಯೂ ಅದನ್ನು ಪತ್ತೆ ಹಚ್ಚುವಂಥ ವಿಶ್ವಾಸ ಇದೆ. ಜೊತೆಗೆ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕು ಈ ಬಗ್ಗೆ ಮಾಹಿತಿಯನ್ನು ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, Mysore.